ಪರಪುರುಷನ ಜೊತೆಗೆ ಓಡಿ ಹೋಗಿದ್ದಕ್ಕೆ ಪತಿ ಆತ್ಮಹತ್ಯೆಗೆ ಶರಣಾಗಿರುವಂತಹ ಒಂದು ಘಟನೆ ದಾವಣಗೆರೆ ತಾಲೂಕಿನ ಗುಮ್ಮನೂರಿನಲ್ಲಿ ನಡೆದಿದೆ. ಅಳಿಯನ ಸಾವಿನ ಸುದ್ದಿಯನ್ನ ಕೇಳಿ ಮಾವನೂ ಕೂಡ ಆತ್ಮಹತ್ಯೆ ಮಾಡಿಕೊಂಡಿರುವಂತಹ ಘಟನೆ ನಡೆದಿದೆ. ಈ ಬಗ್ಗೆ ಒಂದು ರಿಪೋರ್ಟ್ ಇದೆ, ಬನ್ನಿ ನೋಡೋಣ.
ಇನ್ನು ದಾವಣಗೆರೆ ಜಿಲ್ಲೆ ದಾವಣಗೆರೆ ತಾಲೂಕಿನ ಗುಮ್ಮನೂರು ಗ್ರಾಮದಲ್ಲಿ ನಡೆದಂಥ ಒಂದು ದುರ್ಘಟನೆ. ಏನು ಒಂದು ಯುವತಿ ಆ ಪರಪುರುಷನೊಂದಿಗೆ ಪ್ರೀತಿಸಿ ಪರಾರಿಯಾಗಿರೋ ಹಿನ್ನೆಲೆಯಲ್ಲಿ ಇಬ್ಬರು ಆತ್ಮಹತ್ಯೆ ಮಾಡಿಕೊಂಡಂಥ ದುರಂತ ಘಟನೆ ನಡೆದಿರುವಂಥದ್ದು. ಪ್ರಮುಖವಾಗಿ ದಾವಣಗೆರೆ ಜಿಲ್ಲೆ ದಾವಣಗೆರೆ ತಾಲೂಕಿನ ಗುಮ್ಮನೂರು ಗ್ರಾಮ ಅಂದರೆ ದಾವಣಗೆರೆ ಗ್ರಾಮಾಂತರ ಪೊಲೀಸ್ ಠಾಣೆ ಲಿಮಿಟ್ಸ್ಗೆ ಬರುವಂಥ ಗುಮ್ಮನೂರು ಗ್ರಾಮದಲ್ಲಿ ನಿನ್ನೆ ಸಾಯಂಕಾಲ ವೇಳೆಗೆ ಏನು ರಾತ್ರಿ ವೇಳೆಗೆ ಹರೀಶ್ ಎನ್ನುವಂಥ 32 ವರ್ಷದ ಯುವಕನೊಬ್ಬ ಏನು ನೇಣು ಬಿಗಿದುಕೊಂಡು ಆತ್ಮಹತ್ಯೆಯನ್ನು ಮಾಡಿಕೊಳ್ತಾನೆ. ಆ ಸುದ್ದಿಯನ್ನು ಕೇಳಿದಂತಹ ರುದ್ರೇಶ್ ಎನ್ನುವಂಥ ಇನ್ನೊಬ್ಬ ಯುವಕ ತನ್ನ ಮನೆಯಲ್ಲಿ ವಿಷ ಸೇವಿಸಿ ಆತನು ಸಹ ಆತ್ಮಹತ್ಯೆಯನ್ನು ಮಾಡಿಕೊಂಡಿರುವಂಥ ಘಟನೆ ನಡೆದಿರುವಂಥದ್ದು. ಪ್ರಮುಖವಾಗಿ ಈ ಹರೀಶ್ ಮತ್ತು ಸರಸ್ವತಿ ಅನ್ನೋರಿಗೆ ಕಳೆದ ನವೆಂಬರ್ 8 ಮತ್ತು 9ರಂದು ದಾವಣಗೆರೆಯ ಒಂದು ಪ್ರತಿಷ್ಠಿತ ಕಲ್ಯಾಣ ಮಂಟಪದಲ್ಲಿ ವಿವಾಹ ಆಗಿರುತ್ತೆ. ಅದಕ್ಕೆ ನಮ್ಮ ಪೂರ್ವದಲ್ಲಿ ಅವರು ಸಾಕಷ್ಟು ಪ್ರೀ ವೆಡ್ಡಿಂಗ್ ಶೂಟ್ ಇರ್ಬೋದು, ಇದರಂತೆ ಸಾಕಷ್ಟು ವಿಜೃಂಭಣೆಯಿಂದಾನೇ ಅವರಿಬ್ಬರ ಮದುವೆ ಆಗಿರುತ್ತೆ. ಇನ್ನು ಈ ರುದ್ರೇಶ್ ಎನ್ನುವಂಥವರು ಆ ಸರಸ್ವತಿಯ ತಾಯಿಯ ತಮ್ಮ ಆಗಿರ್ತಾರೆ. ಅವರು ಸಹ ರುದ್ರೇಶ್ ಅವರು ಏನು ಮದುವೆಗೆ ಒಳ್ಳೆ ಹುಡುಗ, ಹರೀಶ್ ಒಳ್ಳೆ ಹುಡುಗ ಇದ್ದಾನೆ ಅಂತೇಳಿ ಅವ್ರ ಬ್ಯಾಕ್ಗ್ರೌಂಡ್ ಎಲ್ಲ ವೆರಿಫಿಕೇಷನ್ ಮಾಡಿ ಅವರ ಆ ಒಂದು ಒಳ್ಳೆತನಕ್ಕೆ ಮೆಚ್ಚಿ ಏನು ಮದುವೆ ಮಾಡುವಂಥ ಕೆಲಸವನ್ನು ಮುಂದೆ ನಿಂತು ಮಾಡಿರ್ತಾರೆ. ಅದು ಇದಾದ ನಂತರ ಅಂದರೆ ಮದುವೆಯಾದ ಒಂದು 15 ದಿನಗಳ ನಂತರ ಆಕೆ ಪರಪುರುಷನ ಜೊತೆ ಒಂದು ಪ್ರೀತಿ ಪ್ರೇಮದಲ್ಲಿರೋದು ಒಂದು ಎಲ್ಲೋ ಒಂದು ಕಡೆಗೆ ಸಂಶಯ ಬರ್ತಂದ್ರೆ ಕೆಲವೊಂದು ಮನೆಯಲ್ಲಿ ನಡೆದಂಥ ಮೊಬೈಲ್ ವಿಚಾರಕ್ಕೆ ಮೊಬೈಲ್ ಮುಟ್ಬೇಡಿ ಅನ್ನುವಂಥ ನಿಟ್ಟಿನಲ್ಲಿ ಗಂಡ ಹೆಂಡತಿ ನಡುವೆ ಜಗಳ ಆಗಿರುತ್ತೆ. ಈ ವಿಚಾರದಲ್ಲಿ ಆಕೆ ಪರಪುರುಷನ ಜೊತೆಗೆ ಒಂದು ಏನು ಪ್ರೀತಿ ಪ್ರೇಮದಲ್ಲಿದೆ ಅನ್ನುವಂಥ ಶಂಕೆಯಿಂದ ಸಾಕಷ್ಟು ಸಣ್ಣ ಪುಟ್ಟ ಗಲಾಟೆಗಳಾಗ್ತಿರುತ್ತೆ. ಇದು ಪೊಲೀಸ್ ಸ್ಟೇಷನ್ ಮೆಟ್ಲು ಸಹ ಇರುತ್ತೆ. ಅದ್ರ ಜೊತೆ ಎರಡು ಕುಟುಂಬದಲ್ಲಿ ಪರಸ್ಪರ ಏನು ಹೊಂದಾಣಿಕೆ ಮಾಡಿ ಬುದ್ಧಿವಾದ ಹೇಳುವಂಥ ಕೆಲಸಗಳನ್ನು ಮಾಡಿದ್ರೆ, ಆದರೆ ಇದ್ಯಾವುದು ಸರಿ ಹೋಗದೆ ಏನು ಕಳೆದ ಒಂದು ವಾರದ ಹಿಂದೆ ಆ ಸರಸ್ವತಿ ಅನ್ನುವಂಥ ಯುವತಿ ತಾನು ಪ್ರೀತಿಸಿದಂಥ ಕುಮಾರ್ ಅನ್ನೋ ಯುವಕರ ಜೊತೆಗೆ ಓಡಿ ಹೋಗ್ತಾರೆ. ಇದರಿಂದ ಸಾಕಷ್ಟು ಮನ ನೊಂದಂತಹ ಹರೀಶ್ ಮನದಲ್ಲೇ ಒಂದು ಮನೆಯಲ್ಲಿ ಡೆತ್ ನೋಟನ್ನು ಬರೆದು ಇಟ್ಟು ಅವರ ಸಹೋದರಿಗೆ ಆ ಡೆತ್ ನೋಟನ್ನು ವಾಟ್ಸಪ್ ಮಾಡಿ ತಮ್ಮ ಜಮೀನಲ್ಲಿರುವಂಥ ಮರಕ್ಕೋಗಿ ನೇಣು ಬಿಗಿದುಕೊಂಡು ಆತ್ಮಹತ್ಯೆಯನ್ನು ಮಾಡ್ಕೊಳ್ತಾರೆ. ಇನ್ನು ಈ ಆತ್ಮಹತ್ಯೆ ಸುದ್ದಿ ದಾವಣಗೆರೆಯಲ್ಲೇ ಇರುವಂತಹ ರುದ್ರೇಶ್ ಎನ್ನುವರ ಗಮನಕ್ಕೆ ಬರುತ್ತೆ. ಏನು ಒಳ್ಳೆ ಹುಡುಗ ಅಂತ ನಾವು ಮದುವೆ ಮಾಡಿದ್ದೀವಿ, ಆದರೆ ಇವಳು ಈ ರೀತಿ ಮಾಡೋದ್ರಿಂದ ಪಾಪ ಆ ಹುಡುಗನ ಜೀವನ ನಾವೇ ಏನು ಹಾಳು ಮಾಡಿದಂಥದ್ದು, ಆತನ ಕೊಲೆಗೆ ನಾವೇ ಕಾರಣ ಅನ್ನುವಂಥ ರೀತಿಯಲ್ಲಿ ಆತ ಮಾನಸಿಕವಾಗಿ ನೊಂದು ಆ ರುದ್ರೇಶ್ ಸಹ ಮನೆಯಲ್ಲಿ ಏನು ನೇಣು ಬಿಗಿದುಕೊಂಡು ಆತ್ಮಹತ್ಯೆಯನ್ನು ಮಾಡಿಕೊಂಡಿರುವಂಥದ್ದನ್ನು ಎರಡು ಸಾವಿಗೆ ಇನ್ನು ಸರಸ್ವತಿ ಮತ್ತು ಆಕೆಯ ಪ್ರಿಯಕರ ಕುಮಾರನೇ ಕಾರಣ, ಅವರನ್ನ ಬಂಧಿಸಬೇಕಂತೇಳಿ ಅವ್ರ ಕುಟುಂಬಸ್ಥರು ಈಗಾಗಲೇ ಒತ್ತಾಯ ಮಾಡ್ತಿರುವಂಥದ್ದು. ನಿಜಕ್ಕೂ ಈ ಘಟನೆ ದಾವಣಗೆರೆ ಸೇರಿದಂತೆ ರಾಜ್ಯದ ಜನರಲ್ಲಿ ಒಂದು ಬೇಸರ ತರುವಂತಹ ಆ ಒಂದು ಘಟನೆ ಆಗಿರುವಂಥದ್ದನ್ನು ಈ ಪ್ರಕರಣ ದಾವಣಗೆರೆ ಗ್ರಾಮಾಂತರ ಠಾಣೆಯಲ್ಲಿ ದಾಖಲಾಗಿದ್ದು, ಇನ್ನು ಆ ಆರೋಪಿ ಸ್ಥಾನದಲ್ಲಿರುವಂತಂದರೆ ಇದಕ್ಕೆ ಸಾವಿಗೆ ಕಾರಣ ಆಗಿರುವಂತಹ ಸರಸ್ವತಿ ಮತ್ತು ಆ ಕುಮಾರನ ಪತ್ತೆಗಾಗಿ ಪೊಲೀಸರು ಏನೊಂದು ಕೇಸನ್ನು ರಿಜಿಸ್ಟರ್ ಮಾಡಿಕೊಂಡು ಜಾಲವನ್ನು ಬೀಸಿರುವಂಥದ್ದು. ಕ್ಯಾಮರಾ ಪರ್ಸನ್ ಶಿವರಾಜ್ ಇಳ್ಗರ್ ಜೊತೆ ವಿಠಲ್ ಕೆರವಾಡ್, republic Kannada, Davangere.
ಪರಪುರುಷನ ಜೊತೆಗೆ ಓಡಿ ಹೋಗಿದ್ದಕ್ಕೆ ಪತಿ ಆತ್ಮಹತ್ಯೆಗೆ ಶರಣಾಗಿರುವಂತಹ ಒಂದು ಘಟನೆ ದಾವಣಗೆರೆ ತಾಲೂಕಿನ ಗುಮ್ಮನೂರಿನಲ್ಲಿ ನಡೆದಿದೆ. ಅಳಿಯನ ಸಾವಿನ ಸುದ್ದಿಯನ್ನ ಕೇಳಿ ಮಾವನೂ ಕೂಡ ಆತ್ಮಹತ್ಯೆ ಮಾಡಿಕೊಂಡಿರುವಂತಹ ಘಟನೆ ನಡೆದಿದೆ. ಈ ಬಗ್ಗೆ ಒಂದು ರಿಪೋರ್ಟ್ ಇದೆ, ಬನ್ನಿ ನೋಡೋಣ.
ಇನ್ನು ದಾವಣಗೆರೆ ಜಿಲ್ಲೆ ದಾವಣಗೆರೆ ತಾಲೂಕಿನ ಗುಮ್ಮನೂರು ಗ್ರಾಮದಲ್ಲಿ ನಡೆದಂಥ ಒಂದು ದುರ್ಘಟನೆಯನ್ನು ಒಂದು ಯುವತಿ ಪರಪುರುಷನೊಂದಿಗೆ ಪ್ರೀತಿಸಿ ಪರಾರಿಯಾಗಿರೋ ಹಿನ್ನೆಲೆಯಲ್ಲಿ ಇಬ್ಬರು ಆತ್ಮಹತ್ಯೆ ಮಾಡಿಕೊಂಡಂಥ ದುರಂತ ಘಟನೆ ನಡೆದಿರುವಂಥದ್ದು. ಪ್ರಮುಖವಾಗಿ ದಾವಣಗೆರೆ ಜಿಲ್ಲೆ ದಾವಣಗೆರೆ ತಾಲೂಕಿನ ಗುಮ್ಮನೂರು ಗ್ರಾಮ ಅಂದರೆ Davangere ಗ್ರಾಮಾಂತರ ಪೊಲೀಸ್ ಠಾಣೆ ಲಿಮಿಟ್ಸ್ಗೆ ಬರುವಂಥ ಗುಮ್ಮನೂರು ಗ್ರಾಮದಲ್ಲಿ ನಿನ್ನೆ ಸಾಯಂಕಾಲ ವೇಳೆಗೆ ಏನು ರಾತ್ರಿ ವೇಳೆಗೆ ಹರೀಶ್ ಎನ್ನುವಂತಹ 32 ವರ್ಷದ ಯುವಕನೊಬ್ಬ ಏನು ನೇಣು ಬಿಗಿದುಕೊಂಡು ಆತ್ಮಹತ್ಯೆಯನ್ನು ಮಾಡಿಕೊಳ್ತಾನೆ. ಆ ಸುದ್ದಿಯನ್ನು ಕೇಳಿದಂತಹ ರುದ್ರೇಶ್ ಎನ್ನುವಂಥ ಇನ್ನೊಬ್ಬ ಯುವಕ ತನ್ನ ಮನೆಯಲ್ಲಿ ವಿಷ ಸೇವಿಸಿ ಏನು ಆತನು ಸಹ ಆತ್ಮಹತ್ಯೆಯನ್ನು ಮಾಡಿಕೊಂಡಿರುವಂತಹ ಘಟನೆ ನಡೆದಿರುವಂಥದ್ದು. ಪ್ರಮುಖವಾಗಿ ಈ ಹರೀಶ್ ಮತ್ತು ಸರಸ್ವತಿ ಅನ್ನೋರಿಗೆ ಕಳೆದ ನವೆಂಬರ್ 8 ಮತ್ತು 9ರಂದು ದಾವಣಗೆರೆಯ ಒಂದು ಪ್ರತಿಷ್ಠಿತ ಕಲ್ಯಾಣ ಮಂಟಪದಲ್ಲಿ ವಿವಾಹ ಆಗಿರುತ್ತೆ. ಅದಕ್ಕೆ ನಮ್ಮ ಪೂರ್ವದಲ್ಲಿ ಅವರು ಸಾಕಷ್ಟು ಪ್ರೀ ವೆಡ್ಡಿಂಗ್ ಶೂಟ್ ಇರ್ಬೋದು, ಇದರಂತೆ ಸಾಕಷ್ಟು ವಿಜೃಂಭಣೆಯಿಂದಾನೇ ಅವರಿಬ್ಬರ ಮದುವೆ ಆಗಿರುತ್ತೆ. ಇನ್ನು ಈ ರುದ್ರೇಶ್ ಎನ್ನುವಂಥವರು ಆ ಸರಸ್ವತಿಯ ತಾಯಿಯ ತಮ್ಮ ಆಗಿರ್ತಾರೆ. ಅವರು ಸಹ ರುದ್ರೇಶ್ ಅವರು ಏನು ಮದುವೆಗೆ ಒಳ್ಳೆ ಹುಡುಗ, ಹರೀಶ್ ಒಳ್ಳೆ ಹುಡುಗ ಇದ್ದಾನೆ ಅಂತೇಳಿ ಅವ್ರ ಬ್ಯಾಕ್ಗ್ರೌಂಡ್ ಎಲ್ಲ ವೆರಿಫಿಕೇಷನ್ ಮಾಡಿ ಅವರ ಆ ಒಂದು ಒಳ್ಳೆತನಕ್ಕೆ ಮೆಚ್ಚಿ ಏನು ಮದುವೆ ಮಾಡುವಂಥ ಕೆಲಸವನ್ನು ಮುಂದೆ ನಿಂತು ಮಾಡಿರ್ತಾರೆ. ಅದು ಇದಾದ ನಂತರ ಅಂದರೆ ಮದುವೆಯಾದ ಒಂದು 15 ದಿನಗಳ ನಂತರ ಆಕೆ ಪರಪುರುಷನ ಜೊತೆ ಒಂದು ಪ್ರೀತಿ ಪ್ರೇಮದಲ್ಲಿರೋದು ಒಂದು ಎಲ್ಲೋ ಒಂದು ಕಡೆಗೆ ಸಂಶಯ ಬರ್ತಂದ್ರೆ ಕೆಲವೊಂದು ಮನೆಯಲ್ಲಿ ನಡೆದಂಥ ಮೊಬೈಲ್ ವಿಚಾರಕ್ಕೆ ಮೊಬೈಲ್ ಮುಟ್ಬೇಡಿ ಅನ್ನುವಂಥ ನಿಟ್ಟಿನಲ್ಲಿ ಗಂಡ ಹೆಂಡತಿ ನಡುವೆ ಜಗಳ ಆಗಿರುತ್ತೆ. ಈ ವಿಚಾರದಲ್ಲಿ ಆಕೆ ಪರಪುರುಷನ ಜೊತೆಗೆ ಒಂದು ಏನು ಪ್ರೀತಿ ಪ್ರೇಮದಲ್ಲಿದೆ ಅನ್ನುವಂಥ ಶಂಕೆಯಿಂದ ಸಾಕಷ್ಟು ಸಣ್ಣ ಪುಟ್ಟ ಗಲಾಟೆಗಳಾಗ್ತಿರುತ್ತೆ. ಇದು ಪೊಲೀಸ್ ಸ್ಟೇಷನ್ ಮೆಟ್ಲು ಸಹ ಇರುತ್ತೆ. ಅದ್ರ ಜೊತೆ ಎರಡು ಕುಟುಂಬದಲ್ಲಿ ಪರಸ್ಪರ ಏನು ಹೊಂದಾಣಿಕೆ ಮಾಡಿ ಬುದ್ಧಿವಾದ ಹೇಳುವಂಥ ಕೆಲಸಗಳನ್ನು ಮಾಡಿದ್ರೆ, ಆದರೆ ಇದ್ಯಾವುದು ಸರಿ ಹೋಗದೆ ಏನು ಕಳೆದ ಒಂದು ವಾರದ ಹಿಂದೆ ಆ ಸರಸ್ವತಿ ಅನ್ನುವಂಥ ಯುವತಿ ತಾನು ಪ್ರೀತಿಸಿದಂಥ ಕುಮಾರ್ ಅನ್ನೋ ಯುವಕನ ಜೊತೆಗೆ ಓಡಿ ಹೋಗ್ತಾರೆ. ಇದರಿಂದ ಸಾಕಷ್ಟು ಮನ ನೊಂದಂತಹ ಹರೀಶ್ ಮನದಲ್ಲೇ ಒಂದು ಮನೆಯಲ್ಲಿ ಡೆತ್ ನೋಟನ್ನು ಬರೆದು ಇಟ್ಟು ಅವರ ಸಹೋದರಿಗೆ ಆ ಡೆತ್ ನೋಟನ್ನು ವಾಟ್ಸಪ್ ಮಾಡಿ ತಮ್ಮ ಜಮೀನಲ್ಲಿರುವಂಥ ಮರಕ್ಕೋಗಿ ನೇಣು ಬಿಗಿದುಕೊಂಡು ಆತ್ಮಹತ್ಯೆಯನ್ನು ಮಾಡ್ಕೊಳ್ತಾರೆ. ಇನ್ನು ಈ ಆತ್ಮಹತ್ಯೆ ಸುದ್ದಿ ದಾವಣಗೆರೆಯಲ್ಲೇ ಇರುವಂತಹ ಆ ರುದ್ರೇಶ್ ಎನ್ನುವರ ಗಮನಕ್ಕೆ ಬರುತ್ತೆ. ಏನು ಒಳ್ಳೆ ಹುಡುಗ ಅಂತ ನಾವು ಮದುವೆ ಮಾಡಿದ್ದೀವಿ, ಆದರೆ ಇವಳು ಈ ರೀತಿ ಮಾಡೋದ್ರಿಂದ ಪಾಪ ಆ ಹುಡುಗನ ಜೀವನ ನಾವೇ ಏನು ಹಾಳು ಮಾಡಿದಂಥದ್ದು, ಆತನ ಕೊಲೆಗೆ ನಾವೇ ಕಾರಣ ಅನ್ನುವಂಥ ರೀತಿಯಲ್ಲಿ ಆತ ಮಾನಸಿಕವಾಗಿ ನೊಂದು ಆ ರುದ್ರೇಶ್ ಸಹ ಮನೆಯಲ್ಲಿ ಏನು ನೇಣು ಬಿಗಿದುಕೊಂಡು ಆತ್ಮಹತ್ಯೆಯನ್ನು ಮಾಡಿಕೊಂಡಿರುವಂಥದ್ದನ್ನು ಎರಡು ಸಾವಿಗೆ ಇನ್ನು ಸರಸ್ವತಿ ಮತ್ತು ಆಕೆಯ ಪ್ರಿಯಕರ ಕುಮಾರನೇ ಕಾರಣ, ಅವರನ್ನ ಬಂಧಿಸಬೇಕಂತೇಳಿ ಅವ್ರ ಕುಟುಂಬಸ್ಥರು ಈಗಾಗಲೇ ಒತ್ತಾಯ ಮಾಡ್ತಿರುವಂಥದ್ದು. ನಿಜಕ್ಕೂ ಈ ಘಟನೆ ದಾವಣಗೆರೆ ಸೇರಿದಂತೆ ರಾಜ್ಯದ ಜನರಲ್ಲಿ ಒಂದು ಬೇಸರ ತರುವಂತಹ ಆ ಒಂದು ಘಟನೆ ಆಗಿರುವಂಥದ್ದನ್ನು ಈ ಪ್ರಕರಣ ದಾವಣಗೆರೆ ಗ್ರಾಮಾಂತರ ಠಾಣೆಯಲ್ಲಿ ದಾಖಲಾಗಿದ್ದು, ಇನ್ನು ಆ ಆರೋಪಿ ಸ್ಥಾನದಲ್ಲಿರುವಂತಂದರೆ ಇದಕ್ಕೆ ಸಾವಿಗೆ ಕಾರಣ ಆಗಿರುವಂತಹ ಸರಸ್ವತಿ ಮತ್ತು ಆ ಕುಮಾರನ ಪತ್ತೆಗಾಗಿ ಪೊಲೀಸರು ಏನೊಂದು ಕೇಸನ್ನು ರಿಜಿಸ್ಟರ್ ಮಾಡಿಕೊಂಡು ಜಾಲವನ್ನು ಬೀಸಿರುವಂಥದ್ದು. ಕ್ಯಾಮರಾ ಪರ್ಸನ್ ಶಿವರಾಜ್ ಇಳ್ಗರ್ ಜೊತೆ ವಿಠಲ್ ಕೆರವಾಡ್, republic kannada, Davangere.
ಪರಪುರುಷನ ಜೊತೆಗೆ ಓಡಿ ಹೋಗಿದ್ದಕ್ಕೆ ಪತಿ ಆತ್ಮಹತ್ಯೆಗೆ ಶರಣಾಗಿರುವಂತಹ ಒಂದು ಘಟನೆ ದಾವಣಗೆರೆ ತಾಲೂಕಿನ ಗುಮ್ಮನೂರಿನಲ್ಲಿ ನಡೆದಿದೆ. ಅಳಿಯನ ಸಾವಿನ ಸುದ್ದಿಯನ್ನ ಕೇಳಿ ಮಾವನೂ ಕೂಡ ಆತ್ಮಹತ್ಯೆ ಮಾಡಿಕೊಂಡಿರುವಂತಹ ಘಟನೆ ನಡೆದಿದೆ. ಈ ಬಗ್ಗೆ ಒಂದು ರಿಪೋರ್ಟ್ ಇದೆ, ಬನ್ನಿ ನೋಡೋಣ.
ಇನ್ನು ದಾವಣಗೆರೆ ಜಿಲ್ಲೆ ದಾವಣಗೆರೆ ತಾಲೂಕಿನ ಗುಮ್ಮನೂರು ಗ್ರಾಮದಲ್ಲಿ ನಡೆದಂಥ ಒಂದು ದುರ್ಘಟನೆಯನ್ನು ಒಂದು ಯುವತಿ ಆ ಪರಪುರುಷನೊಂದಿಗೆ ಪ್ರೀತಿಸಿ ಪರಾರಿಯಾಗಿರೋ ಹಿನ್ನೆಲೆಯಲ್ಲಿ ಇಬ್ಬರು ಆತ್ಮಹತ್ಯೆ ಮಾಡಿಕೊಂಡಂಥ ದುರಂತ ಘಟನೆ ನಡೆದಿರುವಂಥದ್ದು. ಪ್ರಮುಖವಾಗಿ ದಾವಣಗೆರೆ ಜಿಲ್ಲೆ ದಾವಣಗೆರೆ ತಾಲೂಕಿನ ಗುಮ್ಮನೂರು ಗ್ರಾಮ ಅಂದರೆ Davangere ಗ್ರಾಮಾಂತರ ಪೊಲೀಸ್ ಠಾಣೆ ಲಿಮಿಟ್ಸ್ಗೆ ಬರುವಂಥ ಗುಮ್ಮನೂರು ಗ್ರಾಮದಲ್ಲಿ ನಿನ್ನೆ ಸಾಯಂಕಾಲ ವೇಳೆಗೆ ಏನು ರಾತ್ರಿ ವೇಳೆಗೆ ಹರೀಶ್ ಎನ್ನುವಂತಹ 32 ವರ್ಷದ ಯುವಕನೊಬ್ಬ ಏನು ನೇಣು ಬಿಗಿದುಕೊಂಡು ಆತ್ಮಹತ್ಯೆಯನ್ನು ಮಾಡಿಕೊಳ್ತಾನೆ. ಆ ಸುದ್ದಿಯನ್ನು ಕೇಳಿದಂತಹ ರುದ್ರೇಶ್ ಎನ್ನುವಂಥ ಇನ್ನೊಬ್ಬ ಯುವಕ ತನ್ನ ಮನೆಯಲ್ಲಿ ವಿಷ ಸೇವಿಸಿ ಆತನು ಸಹ ಆತ್ಮಹತ್ಯೆಯನ್ನು ಮಾಡಿಕೊಂಡಿರುವಂಥ ಘಟನೆ ನಡೆದಿರುವಂಥದ್ದು. ಪ್ರಮುಖವಾಗಿ ಈ ಹರೀಶ್ ಮತ್ತು ಸರಸ್ವತಿ ಅನ್ನೋರಿಗೆ ಕಳೆದ ನವೆಂಬರ್ 8 ಮತ್ತು 9ರಂದು ದಾವಣಗೆರೆಯ ಒಂದು ಪ್ರತಿಷ್ಠಿತ ಕಲ್ಯಾಣ ಮಂಟಪದಲ್ಲಿ ವಿವಾಹ ಆಗಿರುತ್ತೆ. ಅದಕ್ಕೆ ನಮ್ಮ ಪೂರ್ವದಲ್ಲಿ ಅವರು ಸಾಕಷ್ಟು ಪ್ರೀ ವೆಡ್ಡಿಂಗ್ ಶೂಟ್ ಇರ್ಬೋದು, ಇದರಂತೆ ಸಾಕಷ್ಟು ವಿಜೃಂಭಣೆಯಿಂದಾನೇ ಅವರಿಬ್ಬರ ಮದುವೆ ಆಗಿರುತ್ತೆ. ಇನ್ನು ಈ ರುದ್ರೇಶ್ ಎನ್ನುವಂಥವ್ರು ಆ ಸರಸ್ವತಿಯ ತಾಯಿಯ ತಮ್ಮ ಆಗಿರ್ತಾರೆ. ಅವರು ಸಹ ರುದ್ರೇಶ್ ಅವರು ಏನು ಮದುವೆಗೆ ಒಳ್ಳೆ ಹುಡುಗ, ಹರೀಶ್ ಒಳ್ಳೆ ಹುಡುಗ ಇದ್ದಾನೆ ಅಂತೇಳಿ ಅವ್ರ ಬ್ಯಾಕ್ಗ್ರೌಂಡ್ ಎಲ್ಲ ವೆರಿಫಿಕೇಷನ್ ಮಾಡಿ ಅವರ ಆ ಒಂದು ಒಳ್ಳೆತನಕ್ಕೆ ಮೆಚ್ಚಿ ಏನು ಮದುವೆ ಮಾಡುವಂಥ ಕೆಲಸವನ್ನು ಮುಂದೆ ನಿಂತು ಮಾಡಿರ್ತಾರೆ. ಅದು ಇದಾದ ನಂತರ ಅಂದರೆ ಮದುವೆಯಾದ ಒಂದು 15 ದಿನಗಳ ನಂತರ ಆಕೆ ಪರಪುರುಷನ ಜೊತೆ ಒಂದು ಪ್ರೀತಿ ಪ್ರೇಮದಲ್ಲಿರೋದು ಒಂದು ಎಲ್ಲೋ ಒಂದು ಕಡೆಗೆ ಸಂಶಯ ಬರ್ತಂದ್ರೆ ಕೆಲವೊಂದು ಮನೆಯಲ್ಲಿ ನಡೆದಂಥ ಮೊಬೈಲ್ ವಿಚಾರಕ್ಕೆ ಮೊಬೈಲ್ ಮುಟ್ಬೇಡಿ ಅನ್ನುವಂಥ ನಿಟ್ಟಿನಲ್ಲಿ ಗಂಡ ಹೆಂಡತಿ ನಡುವೆ ಜಗಳ ಆಗಿರುತ್ತೆ. ಈ ವಿಚಾರದಲ್ಲಿ ಆಕೆ ಪರಪುರುಷನ ಜೊತೆಗೆ ಒಂದು ಏನು ಪ್ರೀತಿ ಪ್ರೇಮದಲ್ಲಿದೆ ಅನ್ನುವಂಥ ಶಂಕೆಯಿಂದ ಸಾಕಷ್ಟು ಸಣ್ಣ ಪುಟ್ಟ ಗಲಾಟೆಗಳಾಗ್ತಿರುತ್ತೆ. ಇದು ಪೊಲೀಸ್ ಸ್ಟೇಷನ್ ಮೆಟ್ಲು ಸಹ ಇರುತ್ತೆ. ಅದ್ರ ಜೊತೆ ಎರಡು ಕುಟುಂಬಗಳಲ್ಲಿ ಪರಸ್ಪರ ಏನು ಹೊಂದಾಣಿಕೆ ಮಾಡಿ ಬುದ್ಧಿವಾದ ಹೇಳುವಂಥ ಕೆಲಸಗಳನ್ನು ಮಾಡಿದ್ರು. ಆದರೆ ಇದ್ಯಾವುದು ಸರಿ ಹೋಗದೆ ಏನು ಕಳೆದ ಒಂದು ವಾರದ ಹಿಂದೆ ಆ ಸರಸ್ವತಿ ಅನ್ನುವಂಥ ಯುವತಿ ತಾನು ಪ್ರೀತಿಸಿದಂಥ ಕುಮಾರ್ ಅನ್ನೋ ಯುವಕನ ಜೊತೆಗೆ ಓಡಿ ಹೋಗ್ತಾರೆ. ಇದರಿಂದ ಸಾಕಷ್ಟು ಮನ ನೊಂದಂತಹ ಹರೀಶ್ ಮನದಲ್ಲೇ ಒಂದು ಮನೆಯಲ್ಲಿ ಡೆತ್ ನೋಟನ್ನು ಬರೆದು ಇಟ್ಟು ಅವರ ಸಹೋದರಿಗೆ ಆ ಡೆತ್ ನೋಟನ್ನು ವಾಟ್ಸಪ್ ಮಾಡಿ ತಮ್ಮ ಜಮೀನಲ್ಲಿರುವಂಥ ಮರಕ್ಕೋಗಿ ನೇಣು ಬಿಗಿದುಕೊಂಡು ಆತ್ಮಹತ್ಯೆಯನ್ನು ಮಾಡ್ಕೊಳ್ತಾರೆ. ಇನ್ನು ಈ ಆತ್ಮಹತ್ಯೆ ಸುದ್ದಿ ದಾವಣಗೆರೆಯಲ್ಲಿ ಇರುವಂತಹ ಆ ರುದ್ರೇಶ್ ಎನ್ನುವರ ಗಮನಕ್ಕೆ ಬರುತ್ತೆ. ಏನು ಒಳ್ಳೆ ಹುಡುಗ ಅಂತ ನಾವು ಮದುವೆ ಮಾಡಿದ್ದೀವಿ, ಆದರೆ ಇವಳು ಈ ರೀತಿ ಮಾಡೋದ್ರಿಂದ ಪಾಪ ಆ ಹುಡುಗನ ಜೀವನ ನಾವೇ ಏನು ಹಾಳು ಮಾಡಿದಂಥದ್ದು, ಆತನ ಕೊಲೆಗೆ ನಾವೇ ಕಾರಣ ಅನ್ನುವಂಥ ರೀತಿಯಲ್ಲಿ ಆತ ಮಾನಸಿಕವಾಗಿ ನೊಂದು ಆ ರುದ್ರೇಶ್ ಸಹ ಮನೆಯಲ್ಲಿ ಏನು ನೇಣು ಬಿಗಿದುಕೊಂಡು ಆತ್ಮಹತ್ಯೆಯನ್ನು ಮಾಡಿಕೊಂಡಿರುವಂಥದ್ದನ್ನು ಎರಡು ಸಾವಿಗೆ ಇನ್ನು ಸರಸ್ವತಿ ಮತ್ತು ಆಕೆಯ ಪ್ರಿಯಕರ ಕುಮಾರನೇ ಕಾರಣ, ಅವರನ್ನ ಬಂಧಿಸಬೇಕಂತೇಳಿ ಅವ್ರ ಕುಟುಂಬಸ್ಥರು ಈಗಾಗಲೇ ಒತ್ತಾಯ ಮಾಡ್ತಿರುವಂಥದ್ದು. ನಿಜಕ್ಕೂ ಈ ಘಟನೆ ದಾವಣಗೆರೆ ಸೇರಿದಂತೆ ರಾಜ್ಯದ ಜನರಲ್ಲಿ ಒಂದು ಬೇಸರ ತರುವಂತಹ ಆ ಒಂದು ಘಟನೆ ಆಗಿರುವಂಥದ್ದನ್ನು ಈ ಪ್ರಕರಣ ದಾವಣಗೆರೆ ಗ್ರಾಮಾಂತರ ಠಾಣೆಯಲ್ಲಿ ದಾಖಲಾಗಿದ್ದು, ಇನ್ನು ಆ ಆರೋಪಿ ಸ್ಥಾನದಲ್ಲಿರುವಂತಂದ್ರೆ ಇದಕ್ಕೆ ಸಾವಿಗೆ ಕಾರಣ ಆಗಿರುವಂತಹ ಸರಸ್ವತಿ ಮತ್ತು ಆ ಕುಮಾರನ ಪತ್ತೆಗಾಗಿ ಪೊಲೀಸರು ಏನೊಂದು ಕೇಸನ್ನು ರಿಜಿಸ್ಟರ್ ಮಾಡಿಕೊಂಡು ಜಾಲವನ್ನು ಬೀಸಿರುವಂಥದ್ದು. ಕ್ಯಾಮರಾ ಪರ್ಸನ್ ಶಿವರಾಜ್ ಇಳ್ಗರ್ ಜೊತೆ ವಿಠಲ್ ಕೆರವಾಡ್, republic kannada, Davangere.
ಪರಪುರುಷನ ಜೊತೆಗೆ ಓಡಿ ಹೋಗಿದ್ದಕ್ಕೆ ಪತಿ ಆತ್ಮಹತ್ಯೆಗೆ ಶರಣಾಗಿರುವಂತಹ ಒಂದು ಘಟನೆ ದಾವಣಗೆರೆ ತಾಲೂಕಿನ ಗುಮ್ಮನೂರಿನಲ್ಲಿ ನಡೆದಿದೆ. ಅಳಿಯನ ಸಾವಿನ ಸುದ್ದಿಯನ್ನ ಕೇಳಿ ಮಾವನೂ ಕೂಡ ಆತ್ಮಹತ್ಯೆ ಮಾಡಿಕೊಂಡಿರುವಂತಹ ಘಟನೆ ನಡೆದಿದೆ. ಈ ಬಗ್ಗೆ ಒಂದು ರಿಪೋರ್ಟ್ ಇದೆ, ಬನ್ನಿ ನೋಡೋಣ.
ಇನ್ನು ದಾವಣಗೆರೆ ಜಿಲ್ಲೆ ದಾವಣಗೆರೆ ತಾಲೂಕಿನ ಗುಮ್ಮನೂರು ಗ್ರಾಮದಲ್ಲಿ ನಡೆದಂಥ ಒಂದು ದುರ್ಘಟನೆ ಏನು ಒಂದು ಯುವತಿ ಆ ಪರಪುರುಷನೊಂದಿಗೆ ಪ್ರೀತಿಸಿ ಪರಾರಿಯಾಗಿರೋ ಹಿನ್ನೆಲೆಯಲ್ಲಿ ಇಬ್ಬರು ಆತ್ಮಹತ್ಯೆ ಮಾಡಿಕೊಂಡಂಥ ದುರಂತ ಘಟನೆ ನಡೆದಿರುವಂಥದ್ದು. ಪ್ರಮುಖವಾಗಿ ದಾವಣಗೆರೆ ಜಿಲ್ಲೆ ದಾವಣಗೆರೆ ತಾಲೂಕಿನ ಗುಮ್ಮನೂರು ಗ್ರಾಮ ಅಂದರೆ ದಾವಣಗೆರೆ ಗ್ರಾಮಾಂತರ ಪೊಲೀಸ್ ಠಾಣೆ ಲಿಮಿಟ್ಸ್ಗೆ ಬರುವಂಥ ಗುಮ್ಮನೂರು ಗ್ರಾಮದಲ್ಲಿ ನಿನ್ನೆ ಸಾಯಂಕಾಲ ವೇಳೆಗೆ ಏನು ರಾತ್ರಿ ವೇಳೆಗೆ ಹರೀಶ್ ಎನ್ನುವಂಥ 32 ವರ್ಷದ ಯುವಕನೊಬ್ಬ ಏನು ನೇಣು ಬಿಗಿದುಕೊಂಡು ಆತ್ಮಹತ್ಯೆಯನ್ನು ಮಾಡಿಕೊಳ್ತಾನೆ. ಆ ಸುದ್ದಿಯನ್ನು ಕೇಳಿದಂತಹ ರುದ್ರೇಶ್ ಎನ್ನುವಂಥ ಇನ್ನೊಬ್ಬ ಯುವಕ ತನ್ನ ಮನೆಯಲ್ಲಿ ವಿಷ ಸೇವಿಸಿ ಏನು ಆತನು ಸಹ ಆತ್ಮಹತ್ಯೆಯನ್ನು ಮಾಡಿಕೊಂಡಿರುವಂಥ ಘಟನೆ ನಡೆದಿರುವಂಥದ್ದು. ಪ್ರಮುಖವಾಗಿ ಈ ಹರೀಶ್ ಮತ್ತು ಸರಸ್ವತಿ ಅನ್ನೋರಿಗೆ ಕಳೆದ ನವೆಂಬರ್ 8 ಮತ್ತು 9ರಂದು ದಾವಣಗೆರೆಯ ಒಂದು ಪ್ರತಿಷ್ಠಿತ ಕಲ್ಯಾಣ ಮಂಟಪದಲ್ಲಿ ವಿವಾಹ ಆಗಿರುತ್ತೆ. ಅದಕ್ಕೆ ನಮ್ಮ ಪೂರ್ವದಲ್ಲಿ ಅವರು ಸಾಕಷ್ಟು ಪ್ರೀ ವೆಡ್ಡಿಂಗ್ ಶೂಟ್ ಇರ್ಬೋದು, ಇದರಂತೆ ಸಾಕಷ್ಟು ವಿಜೃಂಭಣೆಯಿಂದಾನೇ ಅವರಿಬ್ಬರ ಮದುವೆ ಆಗಿರುತ್ತೆ. ಇನ್ನು ಈ ರುದ್ರೇಶ್ ಎನ್ನುವಂಥವ್ರು ಆ ಸರಸ್ವತಿಯ ತಾಯಿಯ ತಮ್ಮ ಆಗಿರ್ತಾರೆ. ಅವರು ಸಹ ರುದ್ರೇಶ್ ಅವರು ಏನು ಮದುವೆಗೆ ಒಳ್ಳೆ ಹುಡುಗ, ಹರೀಶ್ ಒಳ್ಳೆ ಹುಡುಗ ಇದ್ದಾನೆ ಅಂತೇಳಿ ಅವ್ರ ಬ್ಯಾಕ್ಗ್ರೌಂಡ್ ಎಲ್ಲ ವೆರಿಫಿಕೇಷನ್ ಮಾಡಿ ಅವರ ಆ ಒಂದು ಒಳ್ಳೆತನಕ್ಕೆ ಮೆಚ್ಚಿ ಏನು ಮದುವೆ ಮಾಡುವಂಥ ಕೆಲಸವನ್ನು ಮುಂದೆ ನಿಂತು ಮಾಡಿರ್ತಾರೆ. ಅದು ಇದಾದ ನಂತರ ಅಂದರೆ ಮದುವೆಯಾದ ಒಂದು 15 ದಿನಗಳ ನಂತರ ಆಕೆ ಪರಪುರುಷನ ಜೊತೆ ಒಂದು ಪ್ರೀತಿ ಪ್ರೇಮದಲ್ಲಿರೋದು ಒಂದು ಎಲ್ಲೋ ಒಂದು ಕಡೆಗೆ ಸಂಶಯ ಬರ್ತಂದ್ರೆ ಕೆಲವೊಂದು ಮನೆಯಲ್ಲಿ ನಡೆದಂಥ ಮೊಬೈಲ್ ವಿಚಾರಕ್ಕೆ ಮೊಬೈಲ್ ಮುಟ್ಬೇಡಿ ಅನ್ನುವಂಥ ನಿಟ್ಟಿನಲ್ಲಿ ಗಂಡ ಹೆಂಡತಿ ನಡುವೆ ಜಗಳ ಆಗಿರುತ್ತೆ. ಈ ವಿಚಾರದಲ್ಲಿ ಆಕೆ ಪರಪುರುಷನ ಜೊತೆಗೆ ಒಂದು ಏನು ಪ್ರೀತಿ ಪ್ರೇಮದಲ್ಲಿದೆ ಅನ್ನುವಂಥ ಶಂಕೆಯಿಂದ ಸಾಕಷ್ಟು ಸಣ್ಣ ಪುಟ್ಟ ಗಲಾಟೆಗಳಾಗ್ತಿರುತ್ತೆ. ಇದು ಪೊಲೀಸ್ ಸ್ಟೇಷನ್ ಮೆಟ್ಲು ಸಹ ಇರುತ್ತೆ. ಅದ್ರ ಜೊತೆ ಎರಡು ಕುಟುಂಬದಲ್ಲಿ ಪರಸ್ಪರ ಏನು ಹೊಂದಾಣಿಕೆ ಮಾಡಿ ಬುದ್ಧಿವಾದ ಹೇಳುವಂಥ ಕೆಲಸಗಳನ್ನು ಮಾಡಿದ್ರೆ, ಆದರೆ ಇದ್ಯಾವುದು ಸರಿ ಹೋಗದೆ ಏನು ಕಳೆದ ಒಂದು ವಾರದ ಹಿಂದೆ ಆ ಸರಸ್ವತಿ ಅನ್ನುವಂಥ ಯುವತಿ ತಾನು ಪ್ರೀತಿಸಿದಂಥ ಕುಮಾರನ್ನ ಯುವಕರ ಜೊತೆಗೆ ಓಡಿ ಹೋಗ್ತಾರೆ. ಇದರಿಂದ ಸಾಕಷ್ಟು ಮನ ನೊಂದಂತಹ ಹರೀಶ್ ಮನದಲ್ಲೇ ಒಂದು ಮನೆಯಲ್ಲಿ ಡೆತ್ ನೋಟನ್ನು ಬರೆದು ಇಟ್ಟು ಅವರ ಸಹೋದರಿಗೆ ಆ ಡೆತ್ ನೋಟನ್ನು ವಾಟ್ಸಪ್ ಮಾಡಿ ತಮ್ಮ ಜಮೀನಲ್ಲಿರುವಂಥ ಮರಕ್ಕೋಗಿ ನೇಣು ಬಿಗಿದುಕೊಂಡು ಆತ್ಮಹತ್ಯೆಯನ್ನು ಮಾಡ್ಕೊಳ್ತಾರೆ. ಇನ್ನು ಈ ಆತ್ಮಹತ್ಯೆ ಸುದ್ದಿ ದಾವಣಗೆರೆಯಲ್ಲಿ ಇರುವಂತಹ ಆ ರುದ್ರೇಶ್ ಎನ್ನುವರ ಗಮನಕ್ಕೆ ಬರುತ್ತೆ. ಏನು ಒಳ್ಳೆ ಹುಡುಗ ಅಂತ ನಾವು ಮದುವೆ ಮಾಡಿದ್ದೀವಿ, ಆದರೆ ಇವಳು ಈ ರೀತಿ ಮಾಡೋದ್ರಿಂದ ಪಾಪ ಆ ಹುಡುಗನ ಜೀವನ ನಾವೇ ಏನು ಹಾಳು ಮಾಡಿದಂಥದ್ದು, ಆತನ ಕೊಲೆಗೆ ನಾವೇ ಕಾರಣ ಅನ್ನುವಂಥ ರೀತಿಯಲ್ಲಿ ಆತ ಮಾನಸಿಕವಾಗಿ ನೊಂದು ಆ ರುದ್ರೇಶ್ ಸಹ ಮನೆಯಲ್ಲಿ ಏನು ನೇಣು ಬಿಗಿದುಕೊಂಡು ಆತ್ಮಹತ್ಯೆಯನ್ನು ಮಾಡಿಕೊಂಡಿರುವಂಥದ್ದನ್ನು ಎರಡು ಸಾವಿಗೆ ಇನ್ನು ಸರಸ್ವತಿ ಮತ್ತು ಆಕೆಯ ಪ್ರಿಯಕರ ಕುಮಾರನೇ ಕಾರಣ, ಅವರನ್ನ ಬಂಧಿಸಬೇಕಂತೇಳಿ ಅವ್ರ ಕುಟುಂಬಸ್ಥರು ಈಗಾಗಲೇ ಒತ್ತಾಯ ಮಾಡ್ತಿರುವಂಥದ್ದು. ನಿಜಕ್ಕೂ ಈ ಘಟನೆ ದಾವಣಗೆರೆ ಸೇರಿದಂತೆ ರಾಜ್ಯದ ಜನರಲ್ಲಿ ಒಂದು ಬೇಸರ ತರುವಂತಹ ಆ ಒಂದು ಘಟನೆ ಆಗಿರುವಂಥದ್ದನ್ನು ಈ ಪ್ರಕರಣ ದಾವಣಗೆರೆ ಗ್ರಾಮಾಂತರ ಠಾಣೆಯಲ್ಲಿ ದಾಖಲಾಗಿದ್ದು, ಇನ್ನು ಆ ಆರೋಪಿ ಸ್ಥಾನದಲ್ಲಿರುವಂತಂದರೆ ಇದಕ್ಕೆ ಸಾವಿಗೆ ಕಾರಣ ಆಗಿರುವಂತಹ ಸರಸ್ವತಿ ಮತ್ತು ಆ ಕುಮಾರನ ಪತ್ತೆಗಾಗಿ ಪೊಲೀಸರು ಏನೊಂದು ಕೇಸನ್ನು ರಿಜಿಸ್ಟರ್ ಮಾಡಿಕೊಂಡು ಜಾಲವನ್ನು ಬೀಸಿರುವಂಥದ್ದು. ಕ್ಯಾಮರಾ ಪರ್ಸನ್ ಶಿವರಾಜ್ ಇಳ್ಗರ್ ಜೊತೆ ವಿಠಲ್ ಕೆರವಾಡ್, republic kannada, Davangere.
ಪರಪುರುಷನ ಜೊತೆಗೆ ಓಡಿ ಹೋಗಿದ್ದಕ್ಕೆ ಪತಿ ಆತ್ಮಹತ್ಯೆಗೆ ಶರಣಾಗಿರುವಂತಹ ಒಂದು ಘಟನೆ ದಾವಣಗೆರೆ ತಾಲೂಕಿನ ಗುಮ್ಮನೂರಿನಲ್ಲಿ ನಡೆದಿದೆ. ಅಳಿಯನ ಸಾವಿನ ಸುದ್ದಿಯನ್ನ ಕೇಳಿ ಮಾವನೂ ಕೂಡ ಆತ್ಮಹತ್ಯೆ ಮಾಡಿಕೊಂಡಿರುವಂತಹ ಘಟನೆ ನಡೆದಿದೆ. ಈ ಬಗ್ಗೆ ಒಂದು ರಿಪೋರ್ಟ್ ಇದೆ, ಬನ್ನಿ ನೋಡೋಣ.
ಇನ್ನು ದಾವಣಗೆರೆ ಜಿಲ್ಲೆ ದಾವಣಗೆರೆ ತಾಲೂಕಿನ ಗುಮ್ಮನೂರು ಗ್ರಾಮದಲ್ಲಿ ನಡೆದಂಥ ಒಂದು ದುರ್ಘಟನೆಯನ್ನು ಒಂದು ಯುವತಿ ಆ ಪರಪುರುಷನೊಂದಿಗೆ ಪ್ರೀತಿಸಿ ಪರಾರಿಯಾಗಿರೋ ಹಿನ್ನೆಲೆಯಲ್ಲಿ ಇಬ್ಬರು ಆತ್ಮಹತ್ಯೆ ಮಾಡಿಕೊಂಡಂಥ ದುರಂತ ಘಟನೆ ನಡೆದಿರುವಂಥದ್ದು. ಪ್ರಮುಖವಾಗಿ ದಾವಣಗೆರೆ ಜಿಲ್ಲೆ ದಾವಣಗೆರೆ ತಾಲೂಕಿನ ಗುಮ್ಮನೂರು ಗ್ರಾಮ ಅಂದರೆ ದಾವಣಗೆರೆ ಗ್ರಾಮಾಂತರ ಪೊಲೀಸ್ ಠಾಣೆ ಲಿಮಿಟ್ಸ್ಗೆ ಬರುವಂಥ ಗುಮ್ಮನೂರು ಗ್ರಾಮದಲ್ಲಿ ನಿನ್ನೆ ಸಾಯಂಕಾಲ ವೇಳೆಗೆ ಏನು ರಾತ್ರಿ ವೇಳೆಗೆ ಹರೀಶ್ ಎನ್ನುವಂತಹ 32 ವರ್ಷದ ಯುವಕನೊಬ್ಬ ಏನು ನೇಣು ಬಿಗಿದುಕೊಂಡು ಆತ್ಮಹತ್ಯೆಯನ್ನು ಮಾಡಿಕೊಳ್ತಾನೆ. ಆ ಸುದ್ದಿಯನ್ನು ಕೇಳಿದಂತಹ ಆ ರುದ್ರೇಶ್ ಎನ್ನುವಂಥ ಇನ್ನೊಬ್ಬ ಯುವಕ ತನ್ನ ಮನೆಯಲ್ಲಿ ವಿಷ ಸೇವಿಸಿ ಏನು ಆತನು ಸಹ ಆತ್ಮಹತ್ಯೆಯನ್ನು ಮಾಡಿಕೊಂಡಿರುವಂತಹ ಘಟನೆ ನಡೆದಿರುವಂಥದ್ದು. ಪ್ರಮುಖವಾಗಿ ಈ ಹರೀಶ್ ಮತ್ತು ಸರಸ್ವತಿ ಅನ್ನೋರಿಗೆ ಕಳೆದ ನವೆಂಬರ್ 8 ಮತ್ತು 9ರಂದು ದಾವಣಗೆರೆಯ ಒಂದು ಪ್ರತಿಷ್ಠಿತ ಕಲ್ಯಾಣ ಮಂಟಪದಲ್ಲಿ ವಿವಾಹ ಆಗಿರುತ್ತೆ. ಅದಕ್ಕೆ ನಮ್ಮ ಪೂರ್ವದಲ್ಲಿ ಅವರು ಸಾಕಷ್ಟು ಪ್ರೀ ವೆಡ್ಡಿಂಗ್ ಶೂಟ್ ಇರ್ಬೋದು, ಇದರಂತೆ ಸಾಕಷ್ಟು ವಿಜೃಂಭಣೆಯಿಂದಾನೇ ಅವರಿಬ್ಬರ ಮದುವೆ ಆಗಿರುತ್ತೆ. ಇನ್ನು ಈ ರುದ್ರೇಶ್ ಎನ್ನುವಂಥವ್ರು ಆ ಸರಸ್ವತಿಯ ತಾಯಿಯ ತಮ್ಮ ಆಗಿರ್ತಾರೆ. ಅವರು ಸಹ ರುದ್ರೇಶ್ ಅವರು ಏನು ಮದುವೆಗೆ ಒಳ್ಳೆ ಹುಡುಗ, ಹರೀಶ್ ಒಳ್ಳೆ ಹುಡುಗ ಇದ್ದಾನೆ ಅಂತೇಳಿ ಅವ್ರ ಬ್ಯಾಕ್ಗ್ರೌಂಡ್ ಎಲ್ಲ ವೆರಿಫಿಕೇಷನ್ ಮಾಡಿ ಅವರ ಆ ಒಂದು ಒಳ್ಳೆತನಕ್ಕೆ ಮೆಚ್ಚಿ ಏನು ಮದುವೆ ಮಾಡುವಂಥ ಕೆಲಸವನ್ನು ಮುಂದೆ ನಿಂತು ಮಾಡಿರ್ತಾರೆ. ಅದು ಇದಾದ ನಂತರ ಅಂದರೆ ಮದುವೆಯಾದ ಒಂದು 15 ದಿನಗಳ ನಂತರ ಆಕೆ